ತುಂಬಾ ಜನ ನಿರೀಕ್ಷಣೆ ಇಟ್ಕೊಂಡಿದ್ರು ದ್ಯಾಮೇಶ್ ಅಥವಾ Balu Belagundi ಇಬ್ಬರಲ್ಲಿ ಒಬ್ರು ಗೆಲ್ಬೋದು ಅಂತ. ಬಟ್ ಅದು ನಿಜವಾದ ಗೆಲುವು ಸಿಕ್ಕಿದೆ ಬಿಡಿ. ಯಾಕೆಂದ್ರೆ Balu Belagundi ಕೂಡ ಸಂಗೀತ ಕಲ್ತಿಲ್ಲ, ದ್ಯಾಮೇಶ ಕೂಡ ಸಂಗೀತ ಕಲ್ತಿಲ್ಲ. ಸಂಗೀತ ಕಲ್ತಂತ ಆ, ಅದ್ಭುತವಾದಂತ ಕಂಟೆಸ್ಟೆಂಟ್ ಗೆದ್ದಿದ್ದಾರೆ, ಅದುವೇ ಶಿವಾನೇ ಗೆದ್ದಿದ್ದು. ಸೊ ಆದ್ರೆ ಪರವಾಗಿಲ್ಲ, ಗೆಲುವು ಸೋಲು ಗೆಲುವು ಗೆಲುವು ಕೂಡ ಒಂದು ಇದ್ದಿದ್ದ ಕಾಂಪಿಟೇಷನ್ ಅಲ್ಲಿ ದ್ಯಾಮೇಶ ಮತ್ತೆ Balu Belagundi ಚೆನ್ನಾಗಿ ಮನೋರಂಜನೆ ನೀಡಿದ್ದಾರೆ ಮತ್ತೆ ಜನರ ಮನಸ್ಸಲ್ಲಿ ಅಚ್ಚಳಿಯಾಗಿ ಉಳಿದಿದ್ದಾರೆ. ಇವತ್ತಿಗೆ ಎಲ್ಲೇ ಹೋದ್ರು ಕೂಡ ದ್ಯಾಮೇಶ ಮತ್ತೆ Balu Belagundi ಜನರು ಗುರುತಿಡಿಯುತ್ತಾರೆ. Balu Belagundi ಶೋಗೆ ಬರಕ್ಕಿಂತ ಮುಂಚಿತವಾಗಿ ಫೇಮಸ್ ಆಗಿದ್ರು ಜನರು. ಆನ್ಲೈನ್ ತುಂಬಾನೇ ಹಾಡುಗಳನ್ನು ಇವರ ಒಂದು ಹಾಡುಗಳಿದೆಯಲ್ಲ ಕೋಟಿಗಟ್ಟಲೆ, ಅದು ನೆಕ್ಸ್ಟ್ ಲೆವೆಲ್ ಬಿಡಿ, ಅದನ್ನ ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಆ ರೀತಿಯ ಒಂದು ವೈರಲ್ ಆಗುತ್ತೆ ಇವರು ಆಡುವಂತ ಉತ್ತರ ಕರ್ನಾಟಕ ಭಾಗದ ಹಾಡುಗಳು. ಬಟ್ ಇವರು ಆಸ್ it is cinema ಹಾಡುಗಳು, ಫಿಲ್ಮ್ ಸಾಂಗ್ಸ್ ಇದೆಯಲ್ಲ, ಭಕ್ತಿ ಗೀತೆಗಳು, ಸೊ ಈ ರೀತಿಯ ಒಂದು ಹೊಸ ಹೊಸ ಹಾಡುಗಳು ಆಡಿದ್ದು ಸರಿಗಮಪ ಶೋಗೆ ಬಂದ್ಮೇಲೆನೆ. ಇನ್ನೊಬ್ಬ ಹೂ ಮಾರುವಂತ ಒಂದು ಹುಡುಗ, ಕಲಾ ಬಡ ಕಲಾವಿದ ಅಂತಾನೆ ಹೇಳ್ಬೋದು. ಸೊ ಅವ್ರಿಗೆ ತಂದೆ ತಾಯಿ ಕೂಡ ಇಲ್ಲ ದ್ಯಾಮೇಶನ್ಗೆ, ಅಜ್ಜಿ ನೋಡಿಕೊಂಡು ಸಾಕಿದ್ದು ಬೆಳೆಸಿದಂತವ್ರು. ಸೊ ಆ ಒಂದು ವ್ಯಕ್ತಿ ಕೂಡ ಸರಿಗಮಪ ಶೋಗೆ ಬಂದು ಚೆನ್ನಾಗಿ ಆಡಿ ಇಲ್ಲಿ ತನಕ ಫೈನಲ್ ತನಕ ಬಂದ್ರು, ಅದೇ ಒಂದು ದೊಡ್ಡ ವಿಚಾರ. ಸೊ ಬಹಳಷ್ಟು ಖುಷಿ ಇದೆ, ಗೌರವ ಕೂಡ ಇದೆ. ಜಡ್ಜಸ್ ಗಳಂತೂ ತುಂಬಾನೇ ಖುಷಿ ಪಟ್ರು. ಮತ್ತೆ ಈಗಾಗಲೇ ದ್ಯಾಮೇಶ ಕೂಡ ಸರಿಗಮಪ ಮೂಲಕ ತುಂಬಾನೇ ಹೆಸರು ಮಾಡಿದ್ದಾರೆ. ಸುದೀಪ್ ಸರ್ ಅವರು ಕೂಡ ಹೇಳಿದ್ದಾರೆ, ನೆಕ್ಸ್ಟ್ ಪ್ರಾಜೆಕ್ಟ್ ನಲ್ಲಿ ಅರ್ಜುನ್ ಜನ್ಯ ಅವರಿಗೆ ತಿಳಿಸಿದ್ದಾರೆ ಆಡಿಸ್ಬೇಕು ಸಿನಿಮಾದಲ್ಲಿ ಅಂತ. ಅದೇ ರೀತಿ ಅರ್ಜುನ್ ಜನ್ಯ ಅವರು ಅತಿ ಶೀಘ್ರದಲ್ಲಿ ಒಂದು ಸಿನಿಮಾಗೆ ಹಾಡನ್ನು ಕೂಡ ಆಡಿಸ್ತಾ ಇದ್ದಾರೆ ದ್ಯಾಮೇಶನ ಕೈಯಲ್ಲಿ. ಈಗಾಗಲೇ Balu Belagundi ಜೊತೆ ಒಂದು ಸಾಂಗ್ ಅನ್ನು ಕೂಡ ಮಾಡಾಗಿದೆ, ಆಡಿದ್ದಾರೆ. ಸ್ವತಃ ದ್ಯಾ- ಆ, ಬಾಳು ಬೆಳಗುಂದಿನ ಸಾಹಿತ್ಯವನ್ನು ಸಹ ಬರೆದಿದ್ದಾರಂತೆ. ಸೂಪರ್ ಅಲ್ವಾ?